Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಲಾಸ್ಟ್ ವರ್ಷ ಏನು ಡ್ರಾಬ್ಯಾಕ್ ಆಯಿತು ಅದನ್ನು ತಿದ್ಕೊಡ್ಬೇಕು. ಕಳೆದ ವರ್ಷ ಏನು ಅನಾನುಕೂಲ ಆಯಿತು, ಲಾಸ್ಟ್ ವರ್ಷ ತಾವೇನು ಹೇಳಿದ್ರಿ, ರಥ ಹೋಗಲಿಕ್ಕೆ ವರ್ಕ್ ಆಗಬೇಕು, ಒಳಗಡೆ ಸೋರ್ತಾ ಇತ್ತು, ಅದನ್ನು ಬಂದ್ ಮಾಡಿದ್ವಿ, ಕಾಂಕ್ರೀಟ್ ಹಾಕಿ ಬಂದ್ ಮಾಡಿದ್ವಿ. ಒಂದು ಸ್ವಲ್ಪ ಇದನ್ನೆಲ್ಲ ಶಿಥಿಲವಾಗಿತ್ತು, ಇದನ್ನೆಲ್ಲ ರೆಡಿ ಮಾಡಿಸಿದ್ವಿ. ಅದನ್ನು ಗೋಪುರ ಇದಾಗಬೇಕಾಯ್ತು, ಒಳಗಡೆ ಎಂಟ್ರಿ ಆಗ್ಲಿಕ್ಕೆ ಅದು ಮಾಡಿಸಿದ್ವಿ. ಮುಂದಿನ ಒಂದು ಏನು ಸಹಸ್ರಾರು ಸಂಖ್ಯೆಯಲ್ಲಿ ಕುರುಡುಮಲೆ ಗಣಪತಿ ಅವತ್ತೇನು ದೇವಸ್ಥಾನಕ್ಕೆ ಬರ್ತಾರೆ, ಅವತ್ತು ನಮ್ಮ ಭಕ್ತಾದಿಗಳಿಗೆ ಏನು ತೊಂದರೆ ಆಗ್ದಂಗೆ ನಮ್ಮಿಂದ, ನಮ್ಮ ತಾಲೂಕು ಅಧಿಕಾರಿಗಳ ಕಡೆಯಿಂದ, ಆಡಳಿತ ಕಡೆಯಿಂದ, ನನ್ನ ಕಡೆಯಿಂದ ಏನೇನು ಅನುಕೂಲ ಆಗಬೇಕನ್ನೋದು ಗ್ರಾಮಸ್ಥರು, ಯಾಕಂದ್ರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಗೊತ್ತಿರ್ತಕ್ಕಂಥ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ತಾವುಗಳು, ಈ ಗ್ರಾಮ ಪಂಚಾಯತಿ ಆಡಳಿತ ಮಂಡಳಿ. ಇನ್ನೇನು ವಿಶೇಷವಾಗಿ ಕಳೆದ ಬಾರಿಗಿಂತ ಈ ಬಾರಿ ಏನು ವಿಶೇಷವಾಗಿ ವಿಭಿನ್ನವಾಗಿ ಏನು ಆಚರಣೆ ಮಾಡ್ಬೇಕನ್ನೋದು ತಾವು ತಿಳಿಸ್ಕೊಟ್ರೆ, ಡಿಪಾರ್ಟ್ಮೆಂಟ್ ವೈಸ್ ತಿಳಿಸ್ಕೊಟ್ರೆ, ಇನ್ನೇನು ಮಾಮೂಲಿಯಾಗಿ ಬಸ್ಸುಗಳು ಫ್ರೀ ಆಗ್ತೀವಿ, ಬೆಸ್ಕಾಮಿಂದ 24 ಗಂಟೆ ಕರೆಂಟ್ ಕೊಡ್ತೀವಿ, ಇನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನು ತಪ್ಪಾಗ್ದಂಗೆ ಆ್ಯಂಡ್ ಪಾರ್ಕಿಂಗ್ ವ್ಯವಸ್ಥೆಯನ್ನು 3-4 ಕಡೆ ಮಾಡ್ಕೊತೀವಿ. ಅದೆಲ್ಲ ಇನ್ನೂ ವಿಶೇಷವಾಗಿ ಇನ್ನೂ ಸ್ವಲ್ಪ ಟೈಟ್ ಮಾಡ್ತೀವಿ. ಅದ್ರ ಬಗ್ಗೆ ಏನು ಬೇಡ. ನನಗೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರವಾಗಿ ಲಾಸ್ಟ್ ಟೈಮ್ ನಾವೇನು ಅನುಕೂಲವನ್ನು ಮಾಡಿಕೊಟ್ಟಿದ್ವಿ, ತುಂಬ ಚೆನ್ನಾಗಿತ್ತು ಅನ್ನೋ ಮಾತು ಬಂದಿದೆ. ಇನ್ನೂ ಚೆನ್ನಾಗಿ ಏನಾದರೂ ಬೇಕು ಅಂತಂದರೆ ಈ ಸಭೆಯಲ್ಲಿ ತೀರ್ಮಾನ ಆದರೆ ಖಂಡಿತವಾಗ್ಲೂ ಅದು ಮಾಡಲಿಕ್ಕೆ ನಾನು ಸ್ವತಃ ಸಿದ್ಧವಾಗಿದ್ದೀನಿ. ಇದಾದ ಬಂದಮೇಲೆ ಇನ್ನೂ ಒಂದು ವರ್ಷ ನಂಗೆ ಟೈಮ್ ಬೇಕಾಗುತ್ತೆ, ಯಾಕಂದರೆ ಅಷ್ಟು ಬೇಗ ವರ್ಕ್ ಮಾಡೋಕ್ಕೆ ಒಂದೊಂದು ವರ್ಕೆ ಒಂದೊಂದು ವರ್ಕೆ ಸ್ಟಾರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಹುಶಃ ನೆಕ್ಸ್ಟ್ ವರ್ಷಕ್ಕೆ ಅದೇನಾಗಬೇಕು ಅದನ್ನು ಖಂಡಿತವಾಗ್ಲೂ ಮಾಡ್ತೀನಿ. ಬಹುಶಃ ನನಗೆ ಈಗ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಒಳಗಡೆ ಹೋದಾಗ, ದರ್ಶನಕ್ಕಂತ ಹೋದಾಗ ಕ್ರೌಡ್ ಜಾಸ್ತಿ ಆಗುತ್ತೆ, ತುಂಬ ಸೆಕೆ ಆಗುತ್ತೆ. ಈ ಕೂಡಲೇ AC ವ್ಯವಸ್ಥೆ ಮಾಡ್ತೀನಿ, ಒಳಗಡೆ AC ವ್ಯವಸ್ಥೆ ಮಾಡಿಕೊಡ್ತೀನಿ, ಹಬ್ಬದೊಳಗಡೆ AC ವ್ಯವಸ್ಥೆ ಮಾಡಿಕೊಡ್ತೀನಿ. ಅದು ನನ್ನ ಶಾಸಕರ ನಿಧಿಯಲ್ಲೇ AC ವ್ಯವಸ್ಥೆ, ಎರಡು ಕಡೆ AC ವ್ಯವಸ್ಥೆ ಮಾಡಿಕೊಡ್ತೀನಿ. ನಾಳೆ ನಾಳಿದ್ದು ವರ್ಕ್ ಸ್ಟಾರ್ಟ್ ಮಾಡಿ ಕೇಳ್ತೀನಿ. ಇನ್ನು ಪಂಚಾಯತಿ ಕಡೆಯಿಂದ ಒಂದು ಜವಾಬ್ದಾರಿನ ನಿಮ್ಮ ದೊಡ್ಡದಾದ ಜವಾಬ್ದಾರಿ ಹಾಕ್ತೀವಿ. ಇನ್ನೇನಾದರೂ ಅನುಕೂಲಗಳು ಬೇಕಿದ್ದರೆ ಈ ಒಂದು ಅಪ್ಪನ ಒಂದು ಆಶೀರ್ವಾದವನ್ನು ಸಕ್ಸಸ್ ಮಾಡಲಿಕ್ಕೆ ಅನುಕೂಲ ಬೇಕಂದರೆ ತಾವುಗಳು ಹೇಳ್ಬೇಕಾಗಿ ನಾನು ಒಬ್ಬೊಬ್ಬರೇ ಕೇಳ್ಕೊತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.